ವರದಕ್ಷಿಣೆ, ವರದಕ್ಷಿಣೆ ಎಂಬ ಈ ಐದಕ್ಷರಗಳು ಸಮಾಜದಲ್ಲಿ ಬಡವರನ್ನು ರಸಾತಲಕ್ಕೆ ತುಳಿದು ಅಟ್ಟಹಾಸದಲ್ಲಿ ಮೆರೆಯುತ್ತಿದೆ. ಬೆಳ್ಳಗಿರುವುದೆಲ್ಲ ಹಾಲೆಂದು ನಂಬಿ ಕುಡಿಯಲು ಹೋದರೆ ಅದು ವಿಷವಾಯಿತೇ? ಆದರ್ಶ ಯುವಕ ವರ ಸಿಕ್ಕನೆಂಬ ಸಂತೋಷದಿಂದ ನನ್ನ ತಂಗಿಯನ್ನು ಧಾರೆ ಎರೆದು ಕೊಟ್ಟರೆ ಅವಳ ಬಾಳು ಸುಖಮಯವಾಗಿ ಸಾಗದೆ ಕಣ್ಣೀರಿನ ಕಡಲಾಯಿತು. ವರದಕ್ಷಿಣೆ ಹಣಕ್ಕಾಗಿ ಪ್ರತಿದಿನ ಪೀಡಿಸುತ್ತಿರುವ ಅವನಿಗೆ ಇನ್ನೆರಡು ದಿನದಲ್ಲಿ 1 ಲಕ್ಷ ರೂಪಾಯಿಯನ್ನು ತಂದುಕೊಡದಿದ್ದರೆ ಅವನು ನನ್ನ ತಂಗಿಯನ್ನು ತವರು ಮನೆಗೆ ಕಳಿಸುತ್ತಾನೆ. ಏನು ಮಾಡಲಿ? ಯಾರಿಗೆ ಕೇಳಲಿ? ಯಾರಿಂದ ಹಣವನ್ನು ತೆರೆಯಲಿ? ಒಂದು ಅರ್ಥವಾಗ್ತಾ ಇಲ್ಲ ನನಗೆ. ಛೇ!
ಲಂಬೋದರ, ಗಿರಿಧರ, ದಾಮೋದರ, ಶಶಿಧರ, ಶ್ರೀಧರ. ಏ ಶಶಿಧರ, ಬೀದಿ ಬೀದಿ ಭಿಕ್ಷೆ ಬೇಡ ಕೇಳೋ ಶಶಿಧರ. ಅಂದು ನಿನ್ನ ತಂಗಿಯ ಕೈ ಹಿಡಿಯಲು ನಿನ್ನ ಸಂಬಂಧ ಬೆಳೆಸಲು ಬಂದ ನೀನು ನನಗೆ ಕೊಟ್ಟ ಏಟಿನ ನೋವು ನಾನಿನ್ನೂ ಮರೆತಿಲ್ಲ. ಅಂದು ನೀನು ನನ್ನನ್ನು ಅವಮಾನಿಸಿದಕ್ಕಾಗಿ ನಿನ್ನ ತಂಗಿಯ ಬಾಳು ಹೇಗೆ ಹೇಗೆ ಕಣ್ಣೀರಿನ ಕಡಲು ಮಾಡಿದೆ ನೋಡು. ಹೇ ಹಾ, ನಿನ್ನ ನರೇಂದ್ರನನ್ನು ಸೊರೆಯ ದಾಹದಲ್ಲಿ ಮುಳುಗಿಸಿ ಆ ನಿನ್ನ ತಂಗಿ ನಿರ್ಮಲೆಯ ಬಗ್ಗೆ ವಿಷ ಬೀಜ ಬಿತ್ತಿದವನೇ ನಾನು. ಹೇಗಿದೆ ಹೇಗಿದೆ ಈ ವಜ್ರಕಾಂತನ ಕಪಟ ನಾಟಕದ
ವಜ್ರಕಾಂತ್, ನಿನ್ನ ಸ್ವಾರ್ಥಕ್ಕಾಗಿ ನನ್ನ ಕೈ ಹಿಡಿದ ತಂಗಿ, ನನ್ನ ತಂಗಿಯ ಬಾಳನ್ನು ಹಾಳು ಮಾಡಿದ ನಿನಗೆ ಆ ಭಗವಂತ ಎಂದಿಗೂ ಕ್ಷಮಿಸಲಾರ.
ಆ ನಿನ್ನ ದೇವರು ಸಹ ಇಂದಿನ ಈ ಕಲಿಯುಗದಲ್ಲಿ ನಮ್ಮಂತ ಶ್ರೀಮಂತರಿಗೆ ಸಪೋರ್ಟ್ ಇರ್ತಾನೆಂದು ನಿನ್ನಂತ ಮೂರ್ಖನಿಗೇನು ಗೊತ್ತು?
ವಜ್ರಕಾಂತ್, ಇವತ್ತು ನಿನಗೆ ಆ ದೇವರು ಸಪೋರ್ಟ್ ಮಾಡಿರ್ಬೋದು, ಬಟ್ ಮುಂದೊಂದು ದಿನ ನಿನ್ನ ಪಾಪದ ಕೊಡ ತುಂಬಿ ಬಂದಾಗ ನಿನಗೆ ಯಾವ ಬ್ರಹ್ಮನು ಸೃಷ್ಟಿಸಲಾರ ಅನ್ನೋದು ನೆನಪಿಟ್ಟುಕೋ ಶತಮೂರ್ಖ.
ಪಾಪ, ಪುಣ್ಯ, ನಾಕ, ನರಕ, ಸ್ವರ್ಗ ಇವೆಲ್ಲ ನಿನ್ನಂತ ಮೂರ್ಖ ಜನರ ಗೊಡ್ಡು ತತ್ವ ಅಷ್ಟೇ. ಇಂದಿನ ಈ ಕಲಿಯುಗದಲ್ಲಿ ನಮ್ಮಂತ ಶ್ರೀಮಂತರಿಗೆ ಸಪೋರ್ಟ್ ಇರ್ತಾನೆಂದು ನಿನ್ನಂತ ಮೂರ್ಖನಿಗೇನು ಗೊತ್ತು?
ಏಯ್, ಇನ್ನು ಈ ನನ್ನ ಹೃದಯದಲ್ಲಿ ಉರಿಯುತ್ತಿರುವ ಸೇಡು, ಆ ನಿನ್ನ ಸೇಡು ನಿನ್ನ ಕೈಯಿಂದಲೇ, ನಿನ್ನ ತಂಗಿಯ ಕೈಯಿಂದಲೇ ಆರಿಸಿಕೊಳ್ಳಲಿಲ್ಲ. I am not Vajrakant. जलते हैं इसको आग कहता है, पिसते हैं इसको राख कहता है। ये वज्रकांत निकला तो टाइगर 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 कहता है। That is Vajrakant mister.
ತಾಯಿ ಜಗನ್ಮಂಗಲಿಯೇ, ಮಾನಿನಿಯರನ್ನು ಕಾಡುವಂತಹ ಇಂತಹ ನರ ರಾಕ್ಷಸನನ್ನು ಜೀವಂತವಾಗಿ ನುಂಗಲು ನೀನು ಭದ್ರಕಾಳಿ ಅವತಾರ ತಾಳಿ ಬರಬಾರದೆ.
ಶಶಿಧರ್, ಏನಯ್ಯ ನಡು ರಸ್ತೆಯಲ್ಲಿ ಆಕಾಶವೇ ತಲೆ ಮೇಲೆ ಬಿದ್ದ ಹಾಗೆ ಅದೇನಯ್ಯ ಯೋಚನೆ ಮಾಡ್ತಾ ಇದೀಯಾ? ವಿಷಯವಾದ್ರೆ ಏನು?
ಏನು ಹೇಳಲಿ ಆನಂದ್, ನನ್ನ ತಂಗಿಯ ಗೋಳಿನ ಕಥೆಯನ್ನು. ನನ್ನ ಒಬ್ಬಳೇ ತಂಗಿಯನ್ನು ಮಾಂಗಲ್ಯ ಧರಿಸಿ ಗಂಡನ ಮನೆಯಲ್ಲಿ ಸುಖವಾಗಿ ಕಾಲ ಕಳೆಯುತ್ತಿರುವಳಲ್ಲ ಎಂದು ಸಂತೋಷ ಪಡುವ ಸಮಯದಲ್ಲಿ ಆ ವಜ್ರಕಾಂತ್ ನನ್ನ ತಂಗಿಯ ಬಾಳಿನಲ್ಲಿ ಪ್ರವೇಶಿಸಿ ಭಯಂಕರವಾದ ಬಿರುಗಾಳಿಯನ್ನು ಎಬ್ಬಿಸಿಬಿಟ್ಟ. ನನ್ನ ಭಾವ ನರೇಂದ್ರನಿಗೆ ದುಶ್ಚಟಗಳನ್ನು ಹಚ್ಚಿ ಅವನಿಗೆ ನಿರ್ಗತಿಕನನ್ನಾಗಿ ಮಾಡಿದ. ನನ್ನ ತಂಗಿ ನಿರ್ಮಲಾ ಪ್ರತಿದಿನ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವುದನ್ನು ನೋಡಿದರೆ ಪ್ರಪಂಚದ ಯಾವ ಸಹೋದರಿಗೂ ಈ ದುಸ್ಥಿತಿ ಬರದಿರಲಿ ಎಂದು ಆ ಭಗವಂತನಲ್ಲಿ ಬೇಡಿಕೊಳ್ಳುತ್ತಿದ್ದೆ ಮಿತ್ರ.
ಶಶಿಧರ್, ನೀನ್ ಹೇಳ್ತಾ ಇರೋದು ನಿಜ ಕಣೋ. ನರೇಂದ್ರನ ಒಳ್ಳೆ ನಡತೆಯ ಗುಣ ನೋಡಿ ನಮ್ಮ ನಿರ್ಮಲೆಯನ್ನ ಅವಳಿಗೆ ಕೊಟ್ಟು ಮದುವೆ ಮಾಡಿಸ್ತೀಯದು ನಿಜ. ಆದರೆ ದುಷ್ಟ ಜನರ ಸಹವಾಸದಿಂದ ಅವನ ದುಶ್ಚಟವನ್ನು ಕಲಿತು ಈ ರೀತಿ ಸಂಸಾರವನ್ನೇ ಹಾಳು ಮಾಡ್ಕೊಳ್ತಾ ಇದ್ದಾನೆ. ಶಶಿಧರ್, ಏನಾದ್ರೂ ಮಾಡಿ ನಾವಿಬ್ಬರು ನರೇಂದ್ರನ ವಿಷಯದಲ್ಲಿ ಮಾತಾಡಿ ನಮ್ಮ ನಿರ್ಮಲೆ ಬಾಳನ್ನು ಸರಿ ಮಾಡಬೇಕು ಶಶಿಧರ್.
ಆನಂದ್, ದುರ್ವ್ಯಸನೆಯಾದವನಿಗೆ ಬುದ್ಧಿ ಹೇಳುವುದು ಒಂದೇ, ಬೋರ್ಗಲ್ಲ ಮೇಲೆ ನೀರು ಸುರಿಸುವುದು ಒಂದೇ. ಒಟ್ಟಿನಲ್ಲಿ ನನ್ನ ತಂಗಿ ಸುಖವಾಗಿ ಸಂತೋಷದಿಂದ ಬಾಳಬೇಕು ಅಂದ್ರೆ ಅವನು ಹೇಳಿದಂತೆ ನಾನು ಕೇಳಲೇಬೇಕು, ಉಪಾಯವಿಲ್ಲ ಆನಂದ್.
ಶಶಿಧರ್, ಅವನು ಆಡಿದಂಥ ಮಾತು, ಅವನು ಏನಾದ್ರೂ ನಿನಗೆ ವಿಷಯ ಹೇಳಿದ್ರೆ ಅದೇನಂತ ನನ್ನ ಹತ್ರ ಹೇಳು, ನಾನು ಅದನ್ನು ಸರಿ ಮಾಡ್ತೇನೆ ಆನಂದ್. ಶಶಿಧರ್,
ನರೇಂದ್ರನು ಹೇಳಿದ ವಿಷಯವನ್ನು ಆನಂದನಿಗೆ ಹೇಳಿ ಅವನಿಂದ ನಾನು ಹಣದ ಸಹಾಯವನ್ನು ಯಾಚಿಸಲೇ? ಛೇ ಛೇ, ಬೇಡ. ಈಗಾಗಲೇ ಅವನಿಂದ ಬಹಳ ಭಾರವಾಗಿರುವ ನಾನು ಇನ್ನು ಮುಂದೆ ಅವನಿಂದ ಸಹಾಯ ಯಾಚಿಸುವುದು ಬೇಡ ಬೇಡ, ಬೇರೆ ಉಪಾಯ ಮಾಡ್ತೀನಿ.
ಶಶಿಧರ್, ಏನು, ನಾನು ನರೇಂದ್ರನ ಬಗ್ಗೆ ಮಾತಾಡಿದ ತಕ್ಷಣ ಅದ್ಯಾವುದೋ ವಿಚಾರದಲ್ಲಿ ಮುಳುಗಿದೆ ಅಂತ ಹೇಳ್ತಾರೆ. ಏನು ಹೇಳಿದ್ದಾನೆ ಆ ಶಶಿಧರ್? ಹೇಳು.
ಏನು ಹೇಳಲಿ ಆನಂದ್, ಮಾತು ಆಡಿದರೆ ಆಯಿತು, ಮುತ್ತು ಒಡೆದರೆ ಹೋಯಿತು. ಕೈಯಲ್ಲಿರುವ ಮುತ್ತನ್ನು ಭದ್ರವಾಗಿಟ್ಟುಕೊಂಡು ಜೋಪಾನವಾಗಿ ಕಾಪಾಡುವುದೇ ನಮ್ಮ ಕರ್ತವ್ಯವಾಗಿರಬೇಕು. ನರೇಂದ್ರನು ನಿನಗೆ ಹೇಳಿರುವ ವಿಷಯವನ್ನು ನಿನ್ನ ಹೇಳಿ ನಿನ್ನ ಮನಃಶಾಂತಿಯನ್ನು ನಾನು ಕೆಡಿಸಲಾರೆ. ಬೇಡ ಬಿಡು ಆನಂದ್.
ಅಂದ್ರೆ ನಿನ್ನ ಒಗಟಿನಲ್ಲಿ ಅದ್ಯಾವುದೋ ರಹಸ್ಯ ಅಡಗಿದೆ ಅಂತಾಯ್ತು ಶಶಿಧರ್. ಅದೇನೇ ಇರಲಿ, ನಿನ್ನ ಒಗಟು
ಅದು ಸಮಯ ಬಂದಾಗ ಹೇಳ್ತೇನೆ ಆನಂದ್. ನಡಿ ಹೋಗೋಣ.
ಸರಿ, ನಿನಗೆ ಕೇಳುವ ಮನಸ್ಸಿಲ್ಲ ಅಂದ್ರೆ ಹೇಳುವುದು ಬೇಡ. ಮುಂದಿನ ದಿನ ನಾನು ನಿನಗೆ ಸಹಾಯ ಮಾಡ್ತೇನೆ. ಹೇಳು ಶಶಿಧರ್, ಹೇಳು.
ಸರಿ ಆನಂದ್.